ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ನಗರಸಭೆಯಿಂದ ದಲಿತರ ಸ್ಮಶಾನ ಸ್ವಚ್ಛತೆ. ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ನಿರಂತರ ಮನವಿಯ ಮೇರೆಗೆ ಚಿಂತಾಮಣಿ ನಗರಸಭೆಯ ವ್ಯಾಪ್ತಿಯ ಅಂಜನಿ ಬಡಾವಣೆಯ ವಾರ್ಡ್ ನಂಬರ್ ಮೂರರ ಫಿಲ್ಟರ್ ಬೆಡ್ ಸಮೀಪದ ವೆಂಕಟಗಿರಿಕೋಟೆಗೆ ಸೇರಿದ ಸ್ಮಶಾನವನ್ನು ಚಿಂತಾಮಣಿ ನಗರಸಭೆಯ ಪೌರಕಾರ್ಮಿಕರು ಇಂದು ಸ್ವಚ್ಛತೆಗೆ ಮುಂದಾದರು. ನಗರದ ವೆಂಕಟಗಿರಿಕೋಟೆ ದಲಿತರಿಗೆ ಸೇರಿದ ಸ್ಮಶಾನ ವೆಂಕಟಗಿರಿಕೋಟೆ ಬಡಾವಣೆಯ ಮೂರನೇ ವಾರ್ಡಿನ ನಗರಸಭೆಯ ಫಿಲ್ಟರ್ ಬೆಡ್ ಪಕ್ಕದಲ್ಲಿರುವ ಸ್ಮಶಾನಕ್ಕೆ ಸದರಿ ಫಿಲ್ಟರ್ ಬೆಡ್ ಹೊರಕ್ಕೆ ಹಾಕುವ ನೀರು ಸ್ಮಶಾನದ ಸ್ಥಳದಲ್ಲಿ ಹರಿದು ಹೋಗುತ್ತಿರುವುದರಿಂದ ನೀರು ಸ್ಮಶಾನದಲ್ಲದೆ ಸ್ಮಶಾನದಲ್ಲಿ ಹಾದು ಹೋಗಿ ನೀರು ನಿಂತು ಕೊಚ್ಚೆಯಾಗಿ ಓಡಾಡಲು ಸಾಧ್ಯವಾಗದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಸ್ಮಶಾನದ ಆವರಣ ಕಲುಷಿತ ನೀರಿನಿಂದ ಕೂಡಿರುವುದರಿಂದ ಅನಾವಶ್ಯಕವಾದ ಗಿಡಗಂಟೆಗಳು, ಮರಗಳು ಬೆಳೆದು ದಟ್ಟವಾಗಿದ್ದಲ್ಲದೆ ಕೆಲವರು ಕಟ್ಟಡ ಕೆಡವಿದ ಇಟ್ಟಿಗೆ, ಸಿಮೆಂಟ್ ಮತ್ತಿತರ ತ್ಯಾಜ್ಯವನ್ನು ಸಹ ಸ್ಮಶಾನದ ಆವರಣದಲ್ಲಿ ಸುರಿದು ಓಡಾಡಲಿಕ್ಕೆ ಆಗದಂತೆ ಮಾಡಿರುವುದರ ಜೊತೆಗೆ ಸದರಿ ಸ್ಥಳದಲ್ಲಿ ವಿದ್ಯುತ್ ದೀಪಗಳ ವ್ಯವಸ್ಥೆ ಇರುವುದಿಲ್ಲ ಹಾಗೂ ಸದರಿ ಸ್ಮಶಾನದ ಜಾಗಕ್ಕೆ ಹೋಗಿ ಬರಲು ಸರಿಯಾದ ದಾರಿಯು ದಾರಿಯು ಮತ್ತು ಅನುಕೂಲ ಸಹ ಇಲ್ಲದೇ ಇರುವ ಬಗ್ಗೆ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಎಂ ಸುನೀಲ್ ರವರು ನಗರಸಭೆಯ ಪೌರಾಯುಕ್ತರು, ಜಿಲ್ಲಾಧಿಕಾರಿಗಳು ಮತ್ತು ಲೋಕಾಯುಕ್ತರಿಗೆ ದೂರು ಸಹ ಸಲ್ಲಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಲೋಕಾಯುಕ್ತ ಡಿವೈಎಸ್ಪಿ ಪ್ರಸಾದ್ ಸರ್ ಅವರ ಆದೇಶದ ಮೇರೆಗೆ ಇಂದು ಬೆಳಗ್ಗೆ ಜೆಸಿಬಿ ಮತ್ತು ನಗರಸಭೆಯ ಮುಖಾಂತರ ಸ್ಮಶಾನದ ಆವರಣ ಸ್ವಚ್ಛತೆಗೆ ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತ ಜೈನ್ ಚಲಪತಿ ಖುದ್ದು ಹಾಜರಿದ್ದು ಸ್ವಚ್ಛತೆಗೊಳಿಸಿದರು.
ನನಗೆ ಒಂದ್ಸರಿ ಮನವಿ ಕೊಟ್ಟಿದ್ದರು. ಕಾರಣಾಂತರಗಳಿಂದ ನಾನು ರಾಯಚೂರಿಗೆ ವರ್ಗಾವಣೆ ಆಗಿದ್ದೆ. ಮತ್ತೆ ಬಂದ ತಕ್ಷಣ ಕೆಲವೊಂದು ಪತ್ರಿಕೆಗಳಲ್ಲಿ ಇದರ ಬಿತ್ತರಿಸಿದ್ರು. ಅದೇ ರೀತಿಯಾಗಿ ಸನ್ಮಾನ್ಯ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಸಾಹೇಬ್ರಿಗೂ ಸಹ ಮನವಿ ಸಲ್ಲಿಸಿದ್ರು. ಅದರಂತೆ ನಾನು ಈ ಬೆಳಗಿನ ಜಾವ ವಾಯುವಿಹಾರಕ್ಕೆ ಬಂದಾಗ ಸ್ಮಶಾನದ ಪರಿಸ್ಥಿತಿ ನೋಡಿದೆ. ಒಳಗಡೆ ಸುಮಾರು ಒಂದು ಎರಡನೇ ಬಾರಿ ನಾವು ಈಗಾಗಲೇ ಕ್ಲೀನ್ ಮಾಡಿಸಿದ್ವಿ. ಎರಡನೇ ಸಾರಿ ಮತ್ತೆ ಅದೇ ರೀತಿ ಆಗ್ತಾ ಇದೆ. ಬೆಳಗಿನ ಜಾವ ನಮ್ಮ ಎಲ್ಲ ಸಿಬ್ಬಂದಿಗಳನ್ನು ಸಹ ಇಲ್ಲಿ ನಾನು ಬೆಳಗಿನ ಜಾವ ಬಿಟ್ಟಿದ್ದೇನೆ. ನೀರಿನ ವ್ಯವಸ್ಥೆ ಇರಲಿಲ್ಲ. ನಾವು ಈಗಾಗಲೇ ಅದನ್ನು ಟ್ಯಾಪ್ ಹಾಕಲಿಕ್ಕೆ ಸಹ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ twenty four point one zero ಅನುದಾನದಲ್ಲಿ ಇಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ನಗರಸಭೆ ಬದ್ಧವಾಗಿದೆ. ಈಗಾಗಲೇ ಮಾನ್ಯ ಶಾಸಕರು ಸಹ ಸೂಚನೆ ಕೊಟ್ಟಿದ್ದಾರೆ. ಎಲ್ಲ ಸ್ಮಶಾನಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ನನಗೆ ಈಗಾಗಲೇ ಸೂಚನೆ ಇದೆ. ಅದರಂತೆ ಸ್ಮಶಾನಗಳ ಅಭಿವೃದ್ಧಿಗೆ ಒತ್ತು ಕೊಡ್ತೀವಿ. ಅದೇ ರೀತಿಯಾಗಿ ಇಲ್ಲಿರುವಂಥ ಸಮಸ್ಯೆಯನ್ನು ನಮ್ಮ ಗಮನಕ್ಕೆ ತಂದಂಥ ಸುನಿಲ್ಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು.